ಹಲೋ ಗೈಸ್, ನಾನು ಅಕ್ಕನ ಜೊತೆ
ಕುತ್ತಮುಗೇರಿಗೆ ಬಂದಿದ್ದೇನೆ.
ಕುತ್ತಮುಗೇರಿ ನೋಡಿ ಇಲ್ಲಿ ಅಕ್ಕ.
ಓಕೆ ಫ್ರೆಂಡ್ಸ್, ಅಕ್ಕನ ಪರಿಚಯ ಇರುವವರು ಅಲ್ಲಿಗೆ ಬಂದಿದ್ದೇವೆ ನಾವು. ಸೊ ನನಗನ್ಸುತ್ತೆ ಅಕ್ಕನ ಫ್ರೆಂಡ್ ಅಂತಲೇ ಹೇಳ್ಬೋದು ಇವರನ್ನು. ಸೊ ಇವರು ಮನೆಗೆ ಬಂದಿದ್ದೇವೆ. ಸೊ ಇವರು ನಮಗೆ ಇಲ್ಲಿ ಪುನರ್ಪುಲಿ ಅಂತ ಹೇಳ್ತೀವಿ, ಕನ್ನಡದಲ್ಲಿ ಏನು ಹೇಳ್ತಾರೆ ಇದಕ್ಕೆ ನನಗೆ ಗೊತ್ತಿಲ್ಲ. ಸೊ ಆ ಹಣ್ಣನ್ನು ತೆಗೆದು ಕೊಡ್ತಾ ಇದ್ದಾರೆ
ಅಪ್ಪಿಕೂ ಅಪ್ಪಿದಾನೆ ವಿಶೇರಿ ವಿಶೇ
ನೋಡಿ. ಹಣ್ಣು ನೋಡೋದಕ್ಕೆ ಹೇಗಿದೆ. ಇದು ನನ್ನ ಮನೆಯಲ್ಲಿ ಕೂಡ ಇದೆ, ಅಕ್ಕನ ಮನೆಯಲ್ಲೂ ಕೂಡ ಇದೆ ಅಂತ ಅನಿಸುತ್ತೆ ನನಗೆ. ಇಲ್ಲಿ ದನ ಇತ್ತು, ದನಕ್ಕೆ ಹುಲ್ಲು ಕೂಡ ಹಾಕಿದೆ ನಾನು. ನನಗೆ ದನ ತುಂಬ ಇಷ್ಟ ಆ್ಯಂಡ್ ಪ್ರಾಣಿ ಪಕ್ಷಿಗಳಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಇಲ್ಲಿ ನೋಡಬೇಕಾದ್ರೆ ಇನ್ನೊಬ್ಬರು ಬಂದರು, ಹಾಗೆ ಅಕ್ಕನ ಜೊತೆ ಇಲ್ಲಿ ಮಾತಾಡ್ತಾ ಇದ್ರು. ಆ್ಯಂಡ್ ನನಗೂ ಕೂಡ ಪರಿಚಯ ಇದೆ ಅವರಿಗೆ, ಮೊದಲು ನಾನು ಬರ್ತಾ ಇದೆ ಅಲ್ವಾ ಇಲ್ಲಿ ಹೆಚ್ಚಾಗಿ. ಸೊ ಹಾಗಾಗಿ ಅವರಿಗೆ ಪರಿಚಯ ಇದೆ ಇಲ್ಲಿ.
ಅವೇ ಅಲ್ಲಿ ಬಂದು ಇಲ್ಲಿ ನೋಡಿ, ಇವಳಿಗೆ ಬಂದರೆ ಇಲ್ಲಿ ಇದೆ ಆಟ ನೋಡಿ ಇವಳದು. ನೋಡಿ ನೋಡಿ ಅಕ್ಕ ಇಲ್ಲಿದ್ದಾಳೆ. ಒಳ್ಳೆ ಮುರಣಿ ತೂಯಿನದ ಪೂರ ಸ್ಟಾರ್ಟ್ ಮನ್ಪಾಕ.
ಸೊ ಹಾಗೆ ಬರ್ತಾ ಇರಬೇಕಾದ್ರೆ ಮೋನಿಶಾ ಕೂಡ ಸಿಕ್ಕಿದ್ಲು. ಸೊ ಇವಾಗ ಅವಳ ಜೊತೆ ನಾನು ನಡ್ಕೊಂಡು ಮಾತಾಡ್ತಾ ಹೋಗ್ತಾ ಇದ್ದೀವಿ. ನಿಶಾ ಮುಂದೆ ಹೋಗ್ತಾ ಇದ್ದಾಳೆ, ನೀವು ನೋಡ್ತಾ ಇರ್ಬೋದು ನೋಡಿ, ಅವಳು ಮುಂದೆ ಹೋಗ್ತಾ ಇದ್ದಾಳೆ. ಇದಾದ ನಂತರ ಅವತ್ತೇ ರಾತ್ರಿ ನಾವು ಹೊರಗಡೆ ಡಿನ್ನರಿಗೆ ಹೋಗಿದ್ವಿ. ಅಂತಂದರೆ ಅವತ್ತು ನಿಶಾ ಮೋನಿಶಾಳ ಅಪ್ಪಂದು ಬರ್ತ್ಡೇ ಇತ್ತು, ಅಂತಂದರೆ ನನ್ನ ಭಾವಂದು ಬರ್ತ್ಡೇ ಇತ್ತು. ಸೊ ಅದಕ್ಕೆ ಸೆಲೆಬ್ರೇಟ್ ಮಾಡೋದಕ್ಕೆ ನಾವು ರೆಸ್ಟೋರೆಂಟ್ ಹೋಗಿದ್ವಿ, ಹರಿಪ್ರಸಾದ್ ಹೋಟೆಲ್ ಪುತ್ತೂರಲ್ಲಿ. ತುಂಬಾ ಚೆನ್ನಾಗಿ ಆ್ಯಂಡ್ ತುಂಬಾ ಸಖತ್ತಾಗಿತ್ತು. ನಾವು ವೆಜ್ ತೊಗೊಂಡಿರುವಂಥದ್ದು ತುಂಬಾ ಚೆನ್ನಾಗಿತ್ತು. ತುಂಬಾ ನಿಮಗೇನಾದರೂ ಹೋಗಬೇಕು ಅಂತ ಇದ್ದರೆ ಒಂದು ಸಲ ಹೋಗಿ, ಪುತ್ತೂರಲ್ಲಿದೆ ಹರಿಪ್ರಸಾದ್, ಎರಡೂ ಇದೆ ಹೋಟೆಲ್, ಎರಡಲ್ಲೂ ಚೆನ್ನಾಗಿದೆ ನನಗೆ ಅನಿಸುತ್ತೆ. ಬಟ್ ಅಕ್ಕ ಅಂದ್ಲು ಇವಾಗ ನಾವೆಲ್ಲಿ ಮಾಡಿದ್ವಿ ನೋಡಿ, ಅಲ್ಲಿ ತುಂಬ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು.
ಓಕೆ ಫ್ರೆಂಡ್ಸ್, ಆವಾಗ ಎದ್ದಿದ್ದೇನೆ ನಾನು. ಎದ್ಬಿಟ್ಟು ಇವಾಗ ಸ್ವಲ್ಪ ಬಟ್ಟೆಗಳನ್ನೆಲ್ಲ ಹೊರಗೆ ಹಾಕೋಣ ಅಂತ. ನೋಡಿ ಇಲ್ಲಿ ತುಂಬ ಇತ್ತು, because ನಾವು ಅಲ್ಲಿಂದ ತಂದದ್ದು ಕೂಡ ತುಂಬ ಇತ್ತು. ಹಾಗಾಗಿ ಇವಾಗ ಹಾಕ್ತಾ ಇದ್ದೇವೆ ಇಲ್ಲಿ ಹೊರಗಡೆ. ಆ್ಯಂಡ್ ಇವತ್ತು ನಾನು ನಾನು ಇಲ್ಲಿಂದ ಹೋಗ್ತಾ ಇದ್ದೀನಿ, ಒಂದು ಲೇಟಾಗಿ ಹೋಗ್ತೀನಿ, because ಇವರು ಮನೇಲಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇವರು ಮನೆಯಲ್ಲಿದ್ದೇನೆ ಅಂತ ಹೇಳ್ತಾ ಇದ್ದಾರೆ, ಹಾಗೆ ಸ್ವಲ್ಪ ಲೇಟಾಗಿ ಹೋಗೋದು ಅಂತ ಇದ್ದೇನೆ. ನೋಡೋಣ ಹೇಗಾಗುತ್ತೆ ಅಂತ ಹೇಳಿಬಿಟ್ಟು. ಆ್ಯಂಡ್ ತ್ರೀ ಡೇಸ್ ಏನೋ ನಾವು ಟ್ವೆಂಟಿಗೆ ಬಂದಿದ್ದೆ ನಾನು. Twenty, twenty one, twenty two, twenty three, twenty four, two days, twenty five, six days six days enjoyed a lot. ತುಂಬಾ ಎಂಜಾಯ್ ಮಾಡಿದ್ವಿ. ಇವತ್ತು ನಾನು ಹೋಗಬೇಡಿ ನಿಲ್ಲಿ ಅಂತ ಹೇಳಿಬಿಟ್ಟು ನಿನ್ನೆ ಹೇಳಿದ್ದು, ನನಗೆ ನಿನ್ನೆ ಹೋಗಲಿಕ್ಕಿತ್ತು, ನಿನ್ನೆ ಹೇಳಿದ್ಲು ಹೋಗಬೇಡಿ ನಿಲ್ಲಿ ಅಂತ. ಬಟ್ ನಾನು ಹೇಳಿದೆ ಇಲ್ಲ ನಾನು ಹೋಗ್ತೇನೆ ಅಂತ. ಆಮೇಲೆ ಅವಳು ಅವಳ ಒತ್ತಾಯಕ್ಕೆ ನಿಂತಿದ್ದೆ ನಿನ್ನೆ. ಆ್ಯಂಡ್ ಅದಾದ ನಂತರ ಇವತ್ತು ಕೂಡ ಲೋನ್ ಹೋಗಬೇಡಿ ನಿಲ್ಲಿ ಅಂತ, ಇವತ್ತು ಹೋಗಲೇಬೇಕಾಗತ್ತೆ. ಆ್ಯಂಡ್ ಇನ್ನು ಸಂಡೇ ಇನ್ನೊಂದು ಪ್ರೋಗ್ರಾಮ್ ಇದೆ, ಡಿನ್ನರ್ ಸಮ್ಮನ್ ಅಂತ ಹೇಳ್ತೀವಿ ನಾವಿಲ್ಲಿ. ಸೊ ಅದಿದೆ. ಅದಂತೆ ಮದುಮಗಳನ್ನು ಮದುಮಗನ ಮನೆಗೆ ಕರ್ಕೊಂಡು ಬರೋದು. ಅದಾದ ನಂತರ ಹೋಗಲಿಕ್ಕಿಲ್ಲ ಅಂತ ಅನಿಸುತ್ತೆ. ಅದಾದ ನಂತರ ಈ ಆಟಿ ಅಮಾವಾಸ್ಯೆ ಎಲ್ಲ ಬರುತ್ತಲ್ಲ, ಸೊ ಆವಾಗ ಹೋಗೋದಕ್ಕೆ ಅಂತ ಅನಿಸುತ್ತೆ. ಸೊ ನಾವು ನಿನ್ನೆ ಕೂಡ ಹೋಗಿರಲಿಲ್ಲ. ಅಕ್ಕ ಹೇಳ್ತಾ ಇದ್ದಾಳೆ ಆದಿತ್ಯವಾರ ಹೋಗ್ತೇನೆ, ನೋಡೋಣ. ನಿಶಾ ಮೋನಿಶಾ ಕರಿತಾ ಇದ್ದಾಳೆ, ನನಗೆ ರಜೆ ಇದೆ ಬನ್ನಿ ಅಂತ. ನೋಡೋಣ ಹೇಗಾಗುತ್ತೆ ಅಂತ. ದೋಸೆ ತಿಂತಾ ಇದ್ದಾಳೆ ನೋಡಿ.
ಎಲ್ಲ ಆಯಿತು, ಎರಡು ತಿಂದೆ.
ಆಯ್ತಾ? ಎರಡು ತಿಂದೆಯಾ?
ಹ್ಞೂ, ಸಾರಿ, ಮೂರನೇ.
ಅದು ಫೇವ್ರೇಟ್ ಆಗಿ. ಇದು ಮೂರನೇದುಗೆ. ಹ್ಞೂ
ನೋಡಿ ಇಲ್ಲಿ ನಿಶಾ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಇಮಿ ಇಮಿ ಡ್ಯಾನ್ಸ್ ಇದೆ ಅಲ್ವಾ ನೋಡಿ, ಅದನ್ನು ಮಾಡ್ತಾ ಇದ್ದಾಳೆ. ಅವಳಿಗೆ ಈ ಸಾಂಗ್ ತುಂಬಾ ಇಷ್ಟ. ಸೊ ಎಲ್ಲಿ ಕೇಳಿದರೆ ಸಾಕು, ಏನಿದ್ರೂ ಕೈಯಲ್ಲಿ ಅದನ್ನ ಬಿಟ್ಟು ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ಸೊ ಇಲ್ಲಿ ಇವಳು ಇವಾಗ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ನೋಡಿ. ನಿಶಾಳ ಡ್ಯಾನ್ಸ್ ನಿಮಗೆ ಸ್ವಲ್ಪ ಆದರೂ ಕೂಡ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ಇವಳಿಗೆ ಈ ಸಾಂಗ್ ಏನಿದೆ ನೋಡಿ ತುಂಬ ಇಷ್ಟ. ಅಕ್ಕ ಹೇಳ್ತಾ ಇದ್ಲು ನಿಧಾನವಾಗಿ ಮಾಡು ನಿಧಾನವಾಗಿ ಮಾಡು ಅಂತ. ನನಗೆ ಈ ಸ್ಟೆಪ್ ಏನಿದೆ ನೋಡಿ ಅದು ತುಂಬ ಇಷ್ಟ. ಸೊ ಎಸ್, ಆ್ಯಂಡ್ ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ do like.
ನಾನು ವಾಪಸ್ ಬಟ್ಟೆ ಚೇಂಜ್ ಮಾಡಿದೆ ಇವಾಗ. ಅಷ್ಟೊಂದು ಸೆಕೆ ಸೆಕೆ ಇಲ್ಲಿದ್ದಾಳೆ ನಿಶಾ. ಕಣ್ಣು ನೋಡಿ ಒಂಥರ ಇನ್ನೂ ಕೂಡ ನಿದ್ದೆ ಪೂರ್ತಿಯಾಗಿಲ್ಲ ಅಂತ ಅನಿಸುತ್ತೆ. ನೋಡೋಣ ಮನೆಗೋಗಿ ಹೇಗೆ ಅಂತ. ಇವಾಗ ಇಲ್ಲಿ ಫ್ಯಾನ್ ಹಾಕಿದ್ದೇವೆ, ಆದರೂ ಕೂಡ ಬಿಸಿ ಬಿಸಿ ಅಂತ ಅನಿಸ್ತಾ ಇದೆ. ಇವಾಗ ಹೋಗೋದು, ಊಟ ಮಾಡಿ ಮೂರು ಗಂಟೆ ಆಗುವಾಗ ಹೊರಡುದು ಇಲ್ಲಿಂದ. ಮೋನಿಶಾ ಹೇಳಿದಾಳೆ ಹೋಗಬೇಡಿ ಅಂತ, ಬಟ್ ನನಗೆ ಹೋಗ್ಲಿಕ್ಕಿದೆ. ಇನ್ನು ಆದಿತ್ಯವಾರ ನೋಡೋಣ. ನಿಶಾಳನ್ನು ಬಿಟ್ಟು ನನಗೆ ಒಬ್ಬಳಿಗೆ ಬರಬೇಕು ಆದಿತ್ಯವಾರ. ಇಲ್ಲಿಗೆ ಅಲ್ಲನಾ, ಅಲ್ಲಿಗೆ ಮದುವೆ ಮನೆಗೆ ಬರ್ತೀಯಾ ನೀನು? ಅವು ಕಂತು ನಂಗೆ ವಾಡೊಂದು ಬರ್ಪಾನ ಬಕ ನಿನ್ನ ಅಂಗಿ ಜೊತೆ ಇಲ್ಲಾಡ್ಕುಲ್ಲ ಪಪ್ಪನೊಟ್ಟಿಗೆ. ಇವಳಿಗೆ ಯಾವುದು ಕೂಡ ಬಟ್ಟೆ ಆಗುದಿಲ್ಲ, ಎಲ್ಲ ಕಂತುದು ಕಂತುದು ಅಂತ ಹೇಳ್ತಾಳೆ. ಫ್ರೆಂಡ್ಸ್, ಅಕ್ಕನ ಮನೆಯಿಂದ ಇವಾಗ ನಾವು ರೆಡಿ ಆಗಿದ್ದೇವೆ ಹೋಗೋದಕ್ಕೆ. ನಿಶಾಳ್ದು ಬ್ಯಾಗ್ ನಾನು ಹಾಕ್ಕೊಂಡಿದ್ದೇನೆ, ಇನ್ನು ಅವಳು ಹಾಕ್ತಾಳೆ ಸ್ವಲ್ಪ ಹೊತ್ತಲ್ಲಿ.
ನಾನು
ಹಾಗೆ ನಂದು ಹಾಂ ಹಾಗೆ ನಂದು ದೊಡ್ಡ ಬ್ಯಾಗ್ ಇದೆ, ನಾನು ನಿಮಗೆ ತೋರಿಸ್ತೇನೆ.
ಈಗಲೇ ಹಾಕ್ತೇನೆ.
ಇವಾಗ ಸದ್ಯಕ್ಕೆ ತೊಗೊಂಡು ಹೋಗ್ತೇನೆ. ನೋಡಿ ಅಲ್ಲಿದೆ ನೋಡಿ, ನೋಡ್ತಾ ಇರ್ಬೋದು ನೀವು. ಇಲ್ಲಿದೆ ಬ್ಲೂ ಧೂಮ್ ಧಮಕ ಅಂತ ಬರೆದು ನೋಡಿ. ಇದರಲ್ಲಿ ಒಂದು ಫುಲ್ ಇದೆ, ಮಿಕ್ಕಿದ ಸಾರಿ ಎಲ್ಲ ನೋಡಿ ಇಲ್ಲಿದೆ. ಕೆಲವೊಂದು ಇಲ್ಲಿ ಒಣಗ್ತಾ ಉಂಟು. ಹಾಗೆ ಅಕ್ಕ ಅಂದ್ಲು ಇನ್ನೊಂದ್ಸಲ ಬರುವಾಗ ತಗೊಂಡು ಹೋಗು ಅಂತ. ಹಾಗೆ ನಾನಿವಾಗ ಹೋಗ್ತಾ ಇದ್ದೀನಿ. ಯಾ ಫೈನಲಿ ನಾನು ಮನೆಗೆ ರೀಚ್ ಆದೆ, ನನ್ನ ಮನೆಗೆ ರೀಚ್ ಆದೆ. ಇವಾಗ ತುಂಬ ಕೆಲಸ ಇದೆ, ಅದನ್ನೆಲ್ಲ ಇವಾಗ ಟೀ ಮಾಡ್ತಾ ಇದ್ದೇನೆ ನಾನು. ಅದಾದ ನಂತರ ಟೀ. ನಮ್ಮ ಬೆಕ್ಕು ಏನಿದೆ ನೋಡಿ, ನನ್ನ ಹಿಂದೆನೆ ಬರ್ತಾ ಹೋಗ್ತಾ ಉಂಟು. ಇನ್ನು ಎಲ್ಲಾದರೂ ಇವಳು ಮಿಸ್ ಆದರೆ, ಇನ್ನೆಲ್ಲಾದರೂ ಇವಳು ಹೋದರೆ ಅಂತ ಹೇಳಿಬಿಟ್ಟು ನನ್ನ ಹಿಂದೆನೆ ಬರ್ತಾ ಇದ್ದಾಳೆ ನೋಡಿ. ಇಲ್ಲಿದ್ದಾಳೆ. ನಾನು ಕಿಚನಿಗೆ ಹೋದರೆ ಕಿಚನಿಗೆ ಬರ್ತಾಳೆ, ಹೊರಗೆ ಬಂದರೆ ನೋಡಿ ಇವಾಗ ಇಲ್ಲಿ ಬಂದು ಮಲಗಿದ್ದಾಳೆ ನೋಡಿ. ಅವಳಿಗೇನ ಕೂಗ್ಲಿಕ್ಕೆ ಬಂದಿದೆ ಏನ, ಕಣ್ಣಲ್ಲಿ ನೀರು ಬರ್ತಾ ಉಂಟು ಅವಳಿಗೆ. ನನ್ನನ್ನು ನೋಡಿದ ತಕ್ಷಣ ಖುಷಿ ಆಯಿತು ಅವಳಿಗೆ, ಖುಷಿಯಾಗಿ ಕಣ್ಣಲ್ಲಿ ನೀರು ಬರ್ತಾ ಇದೆ ನೋಡಿ. ಪ್ರಾಣಿ ಪಕ್ಷಿಗಳಿಗೂ ಕೂಡ ಅಟ್ಯಾಚ್ಮೆಂಟ್ ಅನ್ನೋದಿರುತ್ತೆ ಅಲ್ವಾ? ಸೊ ಹಾಗೆ ನೋಡಿ, ನಾನು ಇವಾಗ ಒಳಗೆ ಹೋಗ್ತೇನೆ, ನನ್ನ ಹಿಂದೆ ಬರ್ತಾಳೆ. ತುಂಬ ಕರ್ದಾಯಿತು ನನ್ನನ್ನು, ಎಲ್ಲಿ ಹೋಗೋದು ಎಲ್ಲಿ ಹೋಗೋದು ಅಂತ. ನೋಡಿ ಇವಾಗ ಬರ್ತಾಳೆ, ನಾನು ನಿಮ್ಗೆ ತೋರಿಸ್ತೀನಿ ನೋಡಿ, ಬಂದ್ಲು, ತೋರಿಸ್ತೇನೆ. ನಾನೆಪ್ಪ ನಾನಿ ದಾನೆ ಎಂ ಪೋಪು ಚೋಡೆಲ್ಲ ಎಂ ಪೋಪುಜಿ ಎಂ ಪೋಪುಜಿ. I am sorry, I am sorry, I am sorry. ವಿಷೇದಿ ವಿಷೋದಿ ಬಂಬ. ನೋಡಿ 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 ದಾನೆ ಬರ್ಪನ ಏನೊಟ್ಟಿಗೆ ಪೋಯಾ ಪೋಯಾ ಈ ಬರ್ಪನ ಈ ಬರ್ಪನ ಈ ಬರ್ಪ ಪೋಯಾ ಪೋಯಾ ಯಾ ಪೋಪೆ ನೋಡಿ ಇವಾಗ ನನ್ನಿಂದ ಬ ಬಾಯ್ ನೋಡಿ. ಪೋಪುಜಿ ಪೋಪುಜಿ ಅನ್ ಓಡೆಲ್ಲ ಪೋಪುಜಿ ಎಂ ಪೋಪು ನೆಜ್ಜಿ ಮುಲ್ಪನೆ ಕುಲ್ವೆ ಪೋಪುಜಾವಾ. ಓಕೆ, ನಾನು ಕಿಚನಲ್ಲಿದ್ದೇನೆ. ನಿಶಾನ ಅಪ್ಪ ಮ್ಯಾಗಿ ಮಾಡಿದರು. ನಾನು ಬರಬೇಕಾದ್ರೆ ನಿಶಾಳಿಗೆ ಆಮೇಲೆ ಇವರಿಗೆ ತಿಂಡಿ ತಗೊಂಡು ಬಂದೆ. ಹಾಗೆ ಇವಾಗ ನಾವು ಟೀ ಮಾಡಿ ಕುಡಿತಾ ಇದ್ದೇವೆ. ಈವ್ನಿಂಗ್ ಇದು. ಅಕ್ಕನಿಗೆ ಕಾಲ್ ಮಾಡಿ ಹೇಳಿದೆ ನಾವು ರೀಚ್ ಆದ್ವಿ ಅಂತ ಹೇಳಿಬಿಟ್ಟು. ಇವಾಗ ಟೀ ಕುಡಿದು ಆಮೇಲೆ ಸ್ವಲ್ಪ ನನಗೆ ಎಲ್ಲ ವಸ್ತುಗಳನ್ನೆಲ್ಲ ಸರಿಯಾಗಿ ಇಟ್ಕೊಳ್ಬೇಕು. ಅದಾದ ನಂತರ ಮತ್ತೆ ಮಲಗೋದೆ.
ಫ್ರೆಂಡ್ಸ್, ಸೊ ಮೊನ್ನೆ ಅಕ್ಕನ ಮನೆಯಿಂದ ಬಂದ ನಂತರ ನಾನು ವ್ಲಾಗೇ ಮಾಡಿರಲಿಲ್ಲ. ಇವಾಗ ನಾನು ರೆಡಿಯಾಗಿದ್ದೇನೆ ಹೋಗೋದಕ್ಕೆ. ಇವತ್ತು ಮದುಮಗಳನ್ನು ಮದುಮಗ ಕರ್ಕೊಂಡು ಹೋಗ್ತಾ ಇದ್ದಾನೆ ಅವನ ಮನೆಗೆ. ಹಾಗಾಗಿ ನಾವಿವಾಗ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇದು ನನ್ನ ಔಟ್ಫಿಟ್ ನಿಶಾ ತೋರಿಸ್ತಾಳೆ, ಒಂದು ನಿಮಿಷ.
ಇದಾದ ನಂತರ ನಾವು ಊಟ ಮಾಡೋದಕ್ಕೆ ಹೋದ್ವಿ. ಆ್ಯಂಡ್ ಎಷ್ಟೊಂದು ಬೆವರ್ತಾ ಇತ್ತು ಅಂತಂದರೆ ಊಟ ಎಲ್ಲ ಮಾಡಿದ ನಂತರ ನಮಗೆ ಟೀ ಕೂಡ ಕೊಟ್ಟರು. ಇದಾದ ನಂತರ ಇವಾಗ ಸಮಯ ಬಂದಿದೆ ಹುಡುಗಿನ ಕರ್ಕೊಂಡು ಹೋಗೋದಕ್ಕೆ ಹುಡುಗನ ಮನೆಯಲ್ಲಿ, ಹುಗ ಹುಡುಗನ ಮನೆಗೆ ಆ್ಯಂಡ್ ನಿಮ್ಮ ತಮ್ಮನ ಮನೆಗೆ. ಸೊ ನಿಮ್ಗೆ ಗೊತ್ತೇ ಇದೆ, ಹುಡುಗಿಯರು ಏನೋ ಲೈಕ್ ಸ್ವಲ್ಪ ಆದರೂ ಎಮೋಷ್ನಲ್ ಆಗಿ ಹಾಕ್ತಾರೆ. ಸೊ ಇಲ್ಲಿ ಅದೇ ಥರ ಆಗ್ತಾ ಇದೆ. ಸ್ವಲ್ಪ ಎಮೋಷ್ನಲ್ ಆಗಿದ್ದಿದ್ರು ತಾಯಿ ಕೂಡ ಮಗಳು ಕೂಡ ನಮಗೆ ಆ ಥರ ಕಾಣ್ತಾ ಇತ್ತು. ಸೊ ಅಲ್ಲಿಂದ ನಾನು ವಾಪಸ್ ಇವಾಗ ನನ್ನ ಮನೆಗೆ ಹೋಗ್ತಾ ಇದ್ದೀನಿ.
ನಾವು ಇವತ್ತು ಹೋಗಲಿಕ್ಕಿತ್ತು, ನಾನು ಅದೇ ಹೇಳಿದೆ ಅಲ್ವಾ, ತಮ್ಮನ ಹೆಂಡತಿ ಏನಿದ್ದಾರೆ ನೋಡಿ, ಅವರನ್ನು ಇವತ್ತು ಮನೆ ಕರ್ಕೊಂಡು ಹೋಗಲಿಕ್ಕೆ, ಗಂಡನ ಮನೆ ಕರ್ಕೊಂಡು ಹೋಗಲಿಕ್ಕೆ. ಹಾಗೆ ನಾನು ಮತ್ತು ಅಕ್ಕ ಹೋಗಿದ್ವಿ. ಸೊ ಅಲ್ಲಿಂದ ವಾಪಸ್ ಬಂದಾಯಿತು. ಸೊ ಈ ಸ್ಯಾರಿ ಜೊತೆ ಒಂದು ಫೋಟೋಶೂಟ್ ಮಾಡಿದ್ದೆ. ಫೋಟೋಗ್ರಾಫರ್ ಯಾರು ಅಂತಂದರೆ
Don't mind.
Photographer Nisha. And ನಮ್ಮ ಬೆಕ್ಕು ನೋಡಿ ನನ್ನ ಸಾರಿ ಒಳಗಡೆ ಕೂತ್ಕೊಂಡಿದೆ. ಅವಳು
ಕೂತ್ಕೊಳ್ಳಿದಲ್ಲ, ಅದು ಮಲಗಿದೆ.
ಅವಳು ಹೇಳ್ತಾ ಇದ್ದಾಳೆ ಬನ್ನಿ ಕೆಳಗೆ ಹೋಗೋಣ ಅಂತ.
ಆಗ
ಸೊ ಹೇಗೆ ಕಾಣ್ತಾ ಇದ್ದೀನಿ ಅಂತ ಹೇಳಿ. ಹಾಗೆ ಈ ವ್ಲಾಗ್ ನಾನು ಮೊನ್ನೆಯಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಗುಡ್ ಲಕ್ ಅಮ್ಮ, it's good luck.
Okay, ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. I hope ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟವಾಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಇನ್ನೊಂದು ಒಳ್ಳೆ. Until then take care, bye.
ಪಿರೋರ ಮಂಪುಲೇರಿ.